Welcome back to my channel. ಬನ್ನಿ ಇವತ್ತಿನ ಹಿಡಿದಾಗ ಏನು ನಡೆಯುತ್ತೆ ಅಂತ ನೋಡೋಣ. ಬೆಳಗ್ಗೆ ಎದ್ದ ತಕ್ಷಣ ಒಲೆ ಹಚ್ಕೊಂಡು ಒಲೆ ಕಾಸ್ಕೊಂತ ಒಲೆಗೆ ಕಾಸ್ಕೊಂತ ಕುತ್ಕೊಂಡ್ಬಿಟ್ಟಾರೆ ನಮ್ಮ ನೀರು. ಕೈ ಕಾಲು ನೋಡ್ರಿ, ಯಾಕಂದ್ರೆ ಕೈ ಪಲ್ಯ ಕೈ ಅದೆಲ್ಲ ಒಳ್ಟ್ ಬಂದಂಗೆ ಆಕತ್ತಾವ್ರಿ, ಅಷ್ಟು ಥಂಡಿ ರೀ. ನನಗಂತೂ ಫುಲ್ಲು ನೆಗಡಿನ ರೀ. ಮತ್ತು ದೀಪ ಹಚ್ಚಿದೆ ರೀ ದೇವರಿಗೆಲ್ಲ. ದರ್ಗಾಕ್ಕೆ ಹೋಗ್ಬರ್ತೀನಿ ರೀ ಈಗ. ನೋಡ್ರಿಪ್ಪ, ನಮ್ಮ ನಿವೇದಿತಾ ಮೇಡಮ್ ಅವರು ಫೋನ್ ಹಚ್ಚಿದ್ರಿ. ಹಚ್ಚಿ ಮತ್ತೆ ಖುದ್ದಾಗಿ ನಮ್ಮ ನಾಗಶ್ರೀ ಅಮ್ಮ ಅಂದರೆ ನಮ್ಮ ನಿವೇದಿತಾ ಮೇಡಮ್ ಅವರು ಮಗಳು ಅವರು ಕೂಡ ನಮಗೆ ಫೋನ್ ಹಚ್ಚಿ ಮಾತಾಡಿದ್ರಿ. ನೀವೆಲ್ಲರೂ ಕೂಡಿ ಅಜ್ಜಿ ಕರ್ಕೊಂಡು ಮದುವೆ ಬರ್ಬೇಕು ನೋಡ್ರಿ ಅಂತ ಹೇಳಂದ್ರೆ ಭಾಳ ಅಂದ್ರೆ ಭಾಳ ಖುಷಿ ಆತ್ರಿ ಮೇಡಮ್ ನನಗಂತೂ. ನಾಗಶ್ರೀ ಅಮ್ಮನ ಜೋಡಿ ಮಾತಾಡಿರಿ ಎಷ್ಟು ಖುಷಿ ಆತಂತ ಹೇಳಿದ್ರೆ ನಾನು ಅಮ್ಮನ ಜೋಡಿ ಹೇಳ್ಕೊಂಡೆ ರೀ. ಅಮ್ಮ ಮಕ್ಕೊಂಡಿದ್ರಿನ್ನ ಮತ್ತೆ ಹೇಳ್ಕೊಂಡೆ ನಾನು, ಅಯ್ಯೋ ಅಯ್ಯೋ ಭಾಳ ಖುಷಿ ಆತಲ್ವ ಅಂತ ಹೇಳಂದ್ರಿ. ಖಂಡಿತವಾಗಿ ಬರ್ತೀವಿ ರೀ ಮೇಡಮ್ಮ, ನಾವೆಲ್ಲರೂ ಮದುವೆಗೆ ರೀ, ಮಿಸ್ ಮಾಡ್ಕೊಳ್ಳೋದೇ ಇಲ್ಲ ರೀ, ನಾವು ಎಲ್ಲರೂ ಬರಾತೀವಿ ರೀ. ಇಲ್ಲಿ ಚಾ ಇಟ್ಟಿನಿ ರೀ, ಅಂದ್ರೆ ಒಂದು ಸ್ವಲ್ಪ ನೀರು ತಕ್ಕೊಂತೀನಿ ರೀ ಕುಡಿಯಾಕೆ. ನಾನು ಕುಡಿಯಾಕೆ ನೀರು ತಕ್ಕೊಂಡು ಆಮೇಲೆ ಕಡೆ ಚಾನು ಸಕ್ಕರೆ ಹಾಕಿಡ್ತೀನಿ ರೀ. ಮತ್ತು ನಮ್ಮ ಬೆಂಗಳೂರಾಗಿಂತ ನಮ್ಮ ವರ್ಷ ಮೇಡಮ್ ಅವ್ರು ಹೇಳ್ಯಾರಿ, ಇವು ಅಗಸಿ ಇರ್ತಾವಲ್ಲ ರೀ, ಅಗಸಿನ ಪುಡಿ ಮಾಡಿ ಮತ್ತು ಮೊಸರು ಹಾಕಿ ಅದನ್ನು ಸ್ವಲ್ಪ ಅದ್ರೊಳಗೆ ಗ್ರ್ಯಾಂಡ್ ಮಾಡಿಕೊಂಡು ಮಜ್ಜಿಗೆ ಮಾಡ್ಕೊಂಡು ಕುಡೀರಿ, ಕ್ಯಾಲ್ಸಿಯಮ್ ತನ್ನಷ್ಟಕ್ಕೆ ತಾನೇ ಬರುತ್ತೆ, ಯಾಕೆ ಗುಳಿಗೆ ತೊಗೊಂಡು ತೊಗೊಂಡು ಇದು ಮಾಡ್ತೀರಿ ಅಂತ ಅನ್ನಕತ್ತಾರೆ. ಮತ್ತು ಎಳ್ಳು ಆಮೇಲೆ ಕಡೆ ಅಗಸಿ ಹಸಿ ಅಗಸಿ ತಿನ್ಬೇಕಂತ್ರಿ, ಅದೆಲ್ಲ ಹೇಳ್ಯಾರ ಅವರು. ಹ್ಞೂ ರೀ ಅಂತ ಹೇಳ್ರಿ, ಅದನ್ನು ಮಾಡ್ಕೊಂಡು ಕುಡಿತೀನಿ ರೀ ನಾನು. ಆಮೇಲೆ ಕಡೆ ಎಳ್ಳುನ ಅಗಸಿನ ತಿಂತೀನಿ ರೀ. ಅಗಸಿ ಅದಾವ ರೀ, ನಮ್ಮ ನಿವೇದಿತಾ ಮೇಡಮ್ ಅವ್ರು ಬಂದಾಗ ಚಟ್ನಿ ಅರಿಬೇಕಂತ ಹೇಳಿ ತೊಗೊಂಬಂದಿಟ್ಟದ್ದು ಹಂಗದವು, ಅವನ್ನ ತಿಂದು ರಾತ್ರಿ ಒಂದು ಸ್ವಲ್ಪ ಚಟ್ನಿ ಅರ್ದಿಟ್ಟು ರಾತ್ರಿ. ಈಗ ಒಂದು ಸ್ವಲ್ಪ ನೀರು ಬಿಸಿ ಆದ್ವು ಅಂತ ಹೇಳಿದ್ರೆ ನೀರು ಕುಡ್ ಸಂಗಿಗೆ ಹೋಗಿದ್ನಿರಿಪ್ಪ. ಮತ್ತು ಇವತ್ತು ತುಂಬೋದು ಒಂದಿತ್ತಲ್ಲ, ನಿನ್ನೆ ಅದ ಮೀಟಿಂಗ್ ಇತ್ತು ರೀ, ಒಮ್ಮಕ್ಳೆ ತುಂಬೋದು ಬಂದೈತಿ ನಂದು. ಅಂದ್ರೆ ಅರ್ಧ ಅರ್ಧ ತುಂಬಿಟ್ಟಿದ್ದೆ ನಾನು, ತುಂಬೋದು ಎಷ್ಟಿತ್ತು ಅಷ್ಟು ತುಂಬೇ ಇಲ್ಲ ರೀ ನಾನು, ಕಡಿಮೆ ಕಡಿಮೆ ತುಂಬಿನಿ. ಅದು ಒಮ್ಮಕ್ಳಿಗೆ ತುಂಬೋದು ಬಂದ್ಬಿಟ್ಟೈತಿ, ಅದ್ರಾಗ ಅರ್ಧ ಅರ್ಧ ತುಂಬ್ತೀನಿ ತಗೋರಿ ಅಂತಂದು ಹೇಳೀನಿ ರೀ. ಹೋಗಿ ತುಂಬಿ ಬಂದೆ. ಈಗ ಒಂದು ಸ್ವಲ್ಪ ನೀರು ಕುಡಿಯೇನ್ರಿ ಈಗ ಮೊದಲು. ಇಲ್ಲಿ ನೋಡ್ರಿ, ಬನ್ನ ಎದ್ಕೊಂಡು ಚಾ ಕುಡಿದ್ವಿ ಅಷ್ಟು ರೀ. ಅಮ್ಮ ಬನ್ ತರಿಸಿದ್ರು, ಇದು ಸಾರು ಮಾಡಾಕ್ರಿ. ನಮ್ಮ ಆಸಿಪ ಬದ್ನಿಕಾಯಿ ಒಲ್ಲೆ, ಬೀನ್ಸ್ ಒಲ್ಲೆ, ಅದು ಒಲ್ಲೆ ಇದು ಒಲ್ಲೆ ಅಂತಿರ್ತಾನೆ ರೀ. ಇತ್ತು ಅಂತ ಹೇಳಿದ್ರೆ ನಾನು ಹಿಂಗೆಲ್ಲ ಹಾಕಿ ಸಾರು ಮಾಡಿಬಿಡ್ತೀನಿ ರೀ. ನೋಡಿರಿ, ಟೊಮೆಟೊ ಹಣ್ಣು, ಬದ್ನಿಕಾಯಿ, ಆಲೂಗಡ್ಡೆ ರೀ, ಬೀನ್ಸ್ ರೀ, ಆಮೇಲೆ ಕಡೆ ಕ್ಯಾರೆಟ್ ರೀ, ಮೆಂತ್ಯ ಸೊಪ್ಪು, ಕೊತ್ತಂಬರಿ, ಕರಿಬೇವಿನ ಹಿಟ್ಟಿನ ರೀ, ಆಮೇಲೆ ಕಡೆ ಬೆಳ್ಳುಳ್ಳಿ, ಜೀರಿಗೆ, ಉಪ್ಪು, ಬ್ಯಾಳೆ, ಅರ್ಶಿನ ಪುಡಿ ಹಾಕಿ ಕುದಿಯಾಕೆ ಇಟ್ಬಿಡ್ತೀನಿ ರೀ ಇದನ್ನ. ಒಬ್ಬರು ಮೇಡಮ್ ಅವ್ರು ಫೋನ್ ಹಚ್ಚಿದ್ರಿ, ಅವ್ರೆಲ್ಲ ಕೆಲಸ ಏನು ಆಗ ಆಗ್ಲಾರ್ದದ ನೋಡ್ರಿ, ಅವೆಲ್ಲ ಕೆಲಸ ಆಗಲಿ ಅಂತ ಹೇಳಂದು ಉಡಿ ಕಟ್ರಿ ಅಂತ ಹೇಳ್ಯಾರ ನೋಡಮ್ಮ.
ಹ್ಞೂ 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 ಒಬ್ರು ಮೇಡಮ್ಮಾಗ ಫೋನ್ ಹಚ್ಚಿದ್ರು, ಅವ್ರು ಏನೋ ಕೆಲಸ ಆಗೋದಾವಂತ, ಆಗಿಲ್ಲ ಅಂತ ಇನ್ನೂ ಅರ್ಧಂಬರ್ಧ ಆಗ್ಯಾವಂತ, ಈಗ ಪೂರ್ತಿ ಕೆಲಸ ಆಗಲಿ ಅಂಥೇಳಿ ಬೇಡ್ಕೊಂಡು ಬಿ ಫಾತಿಮಾಗ ಸಿದ್ದಪ್ಪಜ್ಜಗ ಮೈಲಾರಜ್ಜಗ ಅವ್ರ ಮಂದಿಯವ್ರಿಗೆ ಬೇಡ್ಕೊಂಡು ಬೀಬಿ ಫಾತಿಮಾರಿಗೆ ಉಡಿ ಕಟ್ಟಾಕತ್ತೇನಿವ.
ಹೋ ರೀ. ಹಾಂ ರೀ. ಹ್ಞೂ ರೀ. ಹಾಂ ರೀ.
ಅವಾಗೆಲ್ಲ ಕೆಲಸ ಪಾಸ್ ಆಗಲಿ. ಪಾಸ್ ಆದ್ರಂದ್ರೆ ಅವ್ರ ಮನಸ್ಸಿನಾಗ ಏನು ಹರಕೆ ಐತಿ ಅವ್ರು ಬಂದು ಸಿದ್ದಪ್ಪಜ್ಜಗ ಹಣಕಾಯಿ ಮಾಡಿಸ್ಲಿ, ಮೈಲಾರಜ್ಜಗೆ ಹಣಕಾಯಿ ಮಾಡಿಸ್ಲಿ, ಬಿ ಫಾತ್ಮಾಗ ಸಕ್ಕರೆ ಓದಿಸ್ಲಿ. ಅವಾಗ ಹೆಚ್ಚಿಗೆ ಏನು ಬೇಡಿಕೆ ಅಂದಾಗ ತಂದು ಅವ್ರ ದರ್ಗಾಕ್ಕೆ ಗುಡಿಗೆ ಎಲ್ಲ ಒಪ್ಪಿಸ್ಲಿ.
ಹಾಂ ರೀ.
ಅವಾಗ ಏನು ಬೇಡಿಕೆಂದಿರ್ತಾಗ ಅವಾಗ ಹರಕೆ ಅವ್ರು ಮುಟ್ಟಿಸ್ಲಿ. ಏನಂದ್ರೆ ಬೇಡಿಕೆ ನಾನಂತ ಗುಡಿ ಕಟ್ಟಾಕತ್ತೇನಿವ, ದೇವ್ರ ಆತನ ಸಾಕ್ಷಿದ್ದ, ಬಿ ಫಾತ್ಮಾಗ ಸಾಕ್ಷಿದ್ದ, ಸಿದ್ದಪ್ಪಜ್ಜನ ಸಾಕ್ಷಿದ್ದ ಗುಡಿ ಕಟ್ಟಾಕತ್ತೇನಿ, ಅವೆಲ್ಲ ಕೆಲಸ ಪಾಸ್ ಆಗಲಿ ಅಂತ ಬೇಡಿಕೆ ಕೇಳಾಕತ್ತೇನಿವ. ದೇವ್ರ ಆಶೀರ್ವಾದ ಐತಿ, ಬಿ ಫಾತ್ಮದ ಆಶೀರ್ವಾದ ಐತಿ, ಸಿದ್ದಪ್ಪಜ್ಜನ ಆಶೀರ್ವಾದ ಐತಿ, ಮೈಲಾರ ದೇವ್ರ ಆಶೀರ್ವಾದ ಐತಿ, ಅವ್ರ ಮಂದ್ಯಾಗ ಆಶೀರ್ವಾದ ಐತಿ. ಏನು ಚಿಂತೆ ಮಾಡಬೇಡ ಅನ್ನೋ ಎಲ್ಲ ಕೆಲಸ ಪಾಸ್ ಆಕಾವರು. ಅವ್ರ ಮ್ಯಾಗ ನಮ್ಮ ಆಶೀರ್ವಾದನ ಐತಿವ. ಹಾಂ, ದೇವ್ರ ಆಶೀರ್ವಾದಕ್ಕಿಂತ ಹೆಚ್ಚಿನ ಯಾಗ ಇಲ್ಲ.
ಹಾಂ ರೀ.
ಅವ್ರ ಮ್ಯಾಗ ನಮ್ಮ ಆಶೀರ್ವಾದನ ಐತಿ. ದೇವ್ರ ಆಶೀರ್ವಾದಕ್ಕಾಗ ಒಂದೇದ್ದು, ಎರಡನೇದು ನಮ್ಮ ಆಶೀರ್ವಾದವ. ಎಲ್ಲ ಅವ್ರ ಕೆಲಸ ಪಾಸ್ ಆಕಾವು. ಬಂದು ಅವ್ರು ಏನು ಬೇಡಿಕೆಂದಿರ್ತಾಗ ಅವ್ರ ಹರಕೆ ಮುಟ್ಟಿಸಿ ಹೋಗೋಣ ಎಲ್ಲ ದೇವ್ರಿಗೆ.
ಹಾಂ ರೀ.
ಆವ ಆ ಗುಡಿ ಕಟ್ಟಾಕತ್ತೆ ನೋಡುವ.
ಹಾಂ ರೀ.
ಈಗ ಹೇಳಿದ್ರು ಈಗ ಕಟ್ಟಾಕತ್ಬಿಟ್ಟೆ ನಾನು.
ಹಾಂ ಹಾಂ ರೀ.
ಟೈಮ್ ಚಲೋ ಐತಿ ಈಗ, ಅದ್ರ ಸಲಾಗಿ ಈಗ ಕಟ್ಟಾಕತ್ತೇನಿ.
ಹಾಂ ರೀ.
ಹೋಗಿ ಮುಟ್ಟಿಸ್ಬಾರವ ಅವ್ರ ಹರಕಿನ.
ಹ್ಞೂ ರೀ. ಈಗ ಹೋಗಿ ದರ್ಗಾಕ್ಕೆ ಹೋಗಿ ಬಂದೆ ರೀ. ಇದನ್ನು ಅರ್ಬಿ ಒಗದು ಹಾಕನ್ರಿ. ಅರ್ಬಿ ಒಣಾಕಿ ಬಂದೆ ರೀ ನಾನು. ಒಗದು ಅಮ್ಮ ನಾನು ಕೂಡ ಒಗದು ರೀ. ಅರ್ಧ ತಾಸ್ನ್ಯಾಗ ಅಂದ್ರೆ ಅಮ್ಮ ಒಗದು ಬಿಟ್ರೆ ಅರ್ಬಿ. ಎಣ್ಣೆ ಒಣಾಕಿದೆ ನಾನು. ಈಗ ಸಾರು ಒಗ್ಗರಣೆ ಕೊಡನ್ರಿ. ಅಮ್ಮ ಬೆಳ್ಳುಳ್ಳಿ ಒಂದು ತಿನ್ನಂಗಿಲ್ರಿಪ್ಪ. ಸಾರಿಗೆ ಒಗ್ಗರಣೆ ಕೊಟ್ರೆ ಬರೀ ಉಳ್ಳಾಗಡ್ಡಿ ಕೊಡ್ಬೇಕ್ರಿ ನಾವು, ಅವ್ರಿಗೆ ಹೋಗಂಗಿಲ್ಲ ಅಂತ್ರಿ ಅದು. ಎಲ್ಲ ಹಾಕಿ ನಾನು ಮಂತಾಗ ಸಾಂಬಾರು ಮಾಡಾಕತ್ತೀನಿ ಸಾಂಬಾರು. ಇವಾಗ ನಾನು ಕೆಲಸ ಎಲ್ಲ ಪಟ ಪಟ ಅಂತ ಮುಗಿಸ್ಕೊಂಡೆ ರೀ. Sankranti ಸ್ಪೆಷಲ್ ಮಾಡ್ಬೇಕಂತ ಅನ್ಕೊಂಡೀನಿ ರೀ, ಆದರೆ ಇವತ್ತು ಮಾಡಲ್ಲ, ನಾಳೆ ಮಾಡ್ತೀನಿ ರೀ. ಅದಕ್ಕೆ ಇವತ್ತು ರೊಟ್ಟಿ ಮಾಡಿಡ್ತೀನಿ ರೀ. ಇವತ್ತು ಇವತ್ತು ರೊಟ್ಟಿ ಮಾಡ್ತೀನಿ ರೀ. ನಮ್ಮೂರ ಭಾಳ ಅಂದ್ರೆ ಭಾಳ ಚಂದ ನಾವು ಸಂಕ್ರಮಣ ಮಾಡ್ತಿದ್ವಿ ರೀ. ನಮ್ಮ ತವ್ರ ಮನೆಯೊಳಗೆ ರೀ. ಅದು ಹೊಳಿ ಐತಲ್ರಿ, ಅದು ಈಗ ಡುಮುಕ್ ಹೊಡೆದಿದ್ರಿಪ್ಪ ಹೊಳಿ, ಅವಾಗ ಹಂಗಿದ್ದಿದ್ದಿಲ್ಲ ರೀ ಅದು. ಹೊಳಿ ಫುಲ್ಲು ಉಸುಗ್ರಿ, ಆ ಕಡೆ ಒಂದಿಷ್ಟು ನೀರು, ಈ ಕಡೆ ಒಂದಿಷ್ಟು ನೀರು, ನಡಕ್ಕೆಲ್ಲ ಉಸುಗ್ರಿ. ಹಂಗೆ ಕಣ್ಣು ಕುಕ್ಕಬೇಕ್ರಿ ಉಸುಗು, ಜಿನುಗನ್ ಉಸುಗ್ರಿ. ಅಂಥ ಉಸುಗ್ನೊಳಗೆ ಹೋಗಿ ಎಳ್ಳು ಅರಿಶಿನ ಕುಟ್ಕೊಂಡು ಹೋಗಿ ಅದನ್ನೆಲ್ಲ ಮೈಗೆಲ್ಲ ಹಚ್ಕೊಂಡು ಮಸ್ತಾಗಿ ಈಜಾಡ್ತಿದ್ವಿ ರೀ, ಜಳಕ ಮಾಡ್ತಿದ್ವಿ. ಏನು ಕಟ್ಕೊಂಡು ಹೋಗಿರ್ತೀವಿ ಅದನ್ನೆಲ್ಲ, ಏನು ತೊಗೊಂಡು ಹೋಗಿರ್ತೀವಿ ಅದನ್ನೆಲ್ಲ ರೊಟ್ಟಿ ಒಳಗೆ ಸ್ವಲ್ಪ ಸ್ವಲ್ಪ ಹಾಕಿ ಅವ್ರಿಗೆ ಅವ್ರು ಕೊಡೋದು, ನಮಗೆ ಕೊಡೋದು, ಹೀಗೆಲ್ಲ ಮಾಡ್ಕೊಂಡ್ರೆ ಅಲ್ಲೇ ಜಳಕ ಮಾಡಿ ಅಲ್ಲೇ ಅರ್ಬಿ ಎಲ್ಲ ಒಣ ಹಾಕೊಂಡು ಮನೆಗೆ ಬರ್ತಿದ್ವಿ ನಾವು. ಆ ಸವಿ ಸವಿ ನೆನಪು ಇವಾಗ ಬರಾಕೈತ್ರಿ ಆ ನೆನಪೆಲ್ಲ. ಅದೇ ರೀತಿ ನಮ್ಮೂರೊಳಗೆ ನಾವು ಹೆಂಗೆ ಸಂಕ್ರಮಣ ಮಾಡ್ತಿದ್ವಲ್ಲ ಅದೇ ರೀತಿ ಅದು ಏನೇನು ಮಾಡ್ತಿದ್ವಲ್ಲ ನಾವು ಆಗಿನ ಕಾಲದೊಳಗೆ ನಮಗೇನು ಮಾಡೋಕೆ ಆಕ್ಕಿತ್ತಲ್ಲ ಅದನ್ನೇ ಅದೇ ರೀತಿ ನಾನು ಇಲ್ಲಿನೂ ಮಾಡಿ ತೋರ್ಸಾಕಿದ್ದೀನಿ ಫ್ರೆಂಡ್ಸ. ಅದನ್ನು ನಾಳೆ ಮಾಡ್ತೀನಿ ರೀ. ರೊಟ್ಟಿ ಗಿಟ್ಟಿ ಎಲ್ಲ ಒಮ್ಮಕ್ಳೆ ಮಾಡ್ಬೇಕಂದ್ರೆ ಭಾಳ ವಿಡಿಯೋ ಲೆಂತ್ ಆಗ್ಬಿಡೈತ್ರಿ. ಹಾಗಾಗಿ ಇವತ್ತು ರೊಟ್ಟಿ ಮಾಡಿರ್ತೀನಿ ರೀ ನಾನು. ಈಗ ಅಮ್ಮಾಗ ಬಿಸಿ ಬಿಸಿ ಅವು ಅವ್ರಿಗೆ ಖಡಕ್ ರೊಟ್ಟಿ ಆದ್ರೆ ಬರಂಗಿಲ್ಲ ರೀ ಅಲ್ಲಿಗೆ, ಮೆತ್ತಗೆ ಮಾಡಿ ಅವ್ರಿಗೆ ಅವ್ರಿಗೆ ಊಟಕ್ಕೆ ಕೊಟ್ಟು ಆಮೇಲೆ ಕಡೆ ನಾನು ಸಜ್ಜಿ ರೊಟ್ಟಿ ಆಮೇಲೆ ಕಡೆ ಜೋಳದ ರೊಟ್ಟಿ ಮಾಡಿಡ್ತೀನಿ ರೀ.
ಮತ್ತು ಇದು ರೀ ಚಟ್ನಿ ಒಂದು ಮಾಡ್ತೀನಿ ರೀ, ಈ ಒಣ ಚಟ್ನಿ ಒಂದು ಮಾಡಿ ಇಟ್ಕೊಂಡ್ಬಿಡ್ತೀನಿ ರೀ ಇವತ್ತು. ಇಲ್ಲಿ ನೋಡಿರಿ ತೆಳ್ಳನ್ ರೊಟ್ಟಿ ರೆಡಿ ಮಾಡಿದೆ ರೀ ನಾನು. ಇವು ತೆಳ್ಳನ್ ರೀ, ಕೆಳಗೆ ದಪ್ಪ ದಪ್ಪನ ಮಾಡಿಟೀನಿ ರೀ. ಇವು ನೋಡಿರಿ ಎಷ್ಟು ತೆಳ್ಳಗ್ಯಾವ ಅಂತ ಹೇಳಂದ್ರಿ. ಈಗ ಒಂದಿಷ್ಟು ಸಜ್ಜಿ ರೊಟ್ಟಿ ಮಾಡ್ತೀನಿ ರೀ ಈಗ. ಹ್ಞೂ ಇಲ್ಲಿ ನೋಡಿರಿ ಇವಾಗ ಸಜ್ಜಿ ರೊಟ್ಟಿನ ರೆಡಿ ಮಾಡಿದೆ ನೋಡಿರಿ ನಾನು. ಹೆಂಗೆ ಅಂತಂದು ಎಷ್ಟು ತೆಳ್ಳಗಾಗ್ಯಾವ ರೊಟ್ಟಿ ರೀ ಇವು. ಸ್ವಲ್ಪ ಹೊತ್ತಿತ್ತು ಅಷ್ಟರಿಗಿದು ಮಸ್ತಾಗಿ ರೊಟ್ಟಿ ರೀ. ಈಗ ಕೆಳಗೆ ದಪ್ಪನ ರೊಟ್ಟಿ ಮಾಡೀನಿ ರೀ. ಅಮ್ಮಗೆ ಮೊದಲು ಊಟ ಕೊಡ್ತೀನಿ ರೀ. ಟೈಮ್ ಆಗಲ್ಗೆ ಒಂದೂವರೆ ಎರಡು ಗಂಟೆ ಹಾಕಂತೇನು ರೀ. ಕೊಣಮ್ಗೆ ಏನೋ ಸ್ವಲ್ಪ ತೊಳೆದು ಇದನ್ನ ಎತ್ತಿಬಿಟ್ಟು ಈಗ ಅಮ್ಮಾಗ ಊಟ ಕೊಡೋಣ ರೀ. ಕಿರಿಕ್ ಸಲಿ ಪಲ್ಯ ರೀ, ಕ್ಯಾಬೇಜ್ ಪಲ್ಯ ಮಾಡೀನಿ ರೀ, ಬ್ಯಾಳೆ ಸಾರು, ಆಮೇಲೆ ಕಡೆ ಅನ್ನ ರೊಟ್ಟಿ ಕೊಟ್ಟು ಬರ್ತೀನಿ ರೀ ಊಟಕ್ಕೆ ರೀ. ಈಗ ಅದ ತೆವಿ ಮಗನ ಏನು ಮಾಡ್ತೀನಪ್ಪ ಅಂದ್ರೆ ಶೇಂಗಾ ಹುರಿದಿಡ್ತೀನಿ ರೀ. ಶೇಂಗಾ ಆಮೇಲೆ ಕಡೆ ನೋಡಿರಿ ಅಗಸಿ ರೀ, ಹೆಂಗೆ ಪಟ್ನ ಐತೆ ಹಂಗೆ ಐತ್ರಿ ಅದು. ಅವ ತೊಗೊಂಬಂದು ಅಲ್ಲಿ ನಮ್ಮ ಮೇಡಮ್ಮವ್ರು ಹೋಗಿ ಮತ್ತೆ ಎಷ್ಟು ದಿನ ಆತ ನೋಡ್ರಿ. ಈಗ ಅವ್ರು ಬಂದಾಗನ ತೊಗೊಂಬಂದೀನಿ. ಅಗಸಿ ಹಸ್ ಮಾಡ್ತೀನಿ ರೀ ಅವ್ನು. ಹಸ್ ಮಾಡಿ ಒಂದು ಸ್ವಲ್ಪ ಹಸಿ ಅಗಸಿ ತೆಗಿಟ್ಕೊತೀನಿ ರೀ ಒಂದಿಷ್ಟು ರೀ. ತಿನ್ಬೇಕಂತ್ರಿ ಅವ್ರು, ಕ್ಯಾಲ್ಸಿಯಮ್ ಚಲೋ ಬರೋದಂತ್ರಿ ಅದಕ್ಕೆ. ನೋಡ್ರಿ ಶೇಂಗಾ ಹುರಿದೆ ರೀ. ಈ ಥರನೇ ಕೆಂಪಾಗಿ ಹುರಿಬೇಕ್ರಿ ಅವು. ಈಗ ಏನು ಮಾಡ್ತೀನಪ್ಪ ಅಂದ್ರೆ ಅಗಸಿ ಹುರ್ಕೊಂತೀನಿ ರೀ. ಈಗ ಅಗಸಿ ಒಂದು ಹುರಿದು ಆಮೇಲೆ ಕಡೆ ಕೈ ಅದು ತೊಗೊಂಬಿಡ್ತೀನಿ ರೀ. ನಾನು ಎದ್ದೆ ಇಲ್ರಿ, ಇಲ್ಲೇ ರೊಟ್ಟಿ ಮಾಡ್ಕೊಂತಿಲ್ಲೇ ಕೂತ್ಕೊಂಡ್ಬಿಟ್ಟಿದ್ನಲ್ಲ ರೀ. ಕೈನ ಇನ್ನೂ ಸ್ವಚ್ಛ ತೊಗೊಂಡೇ ಇಲ್ರಿ ನಾನು. ಅಗಸಿನ ಹುರಿದೆ ರೀ. ಒಲಿಯನ್ನು ಬೆಂಕಿ ಆರಿಸಿಲ್ರಿ ನಾನು. ಯಾಕಂದ್ರೆ ನಮ್ಮ ಕೊಬ್ಬರಿ ಚಟ್ನಿ ಮಾಡಲ್ಲ ಅಂತ ಹೇಳಿದ್ರೆ ಚಟ್ನಿನ ಮಾಡ್ದಂಗೆ ಆಗಲ್ಲ ನನಗಂತ. ಕೊಬ್ಬರಿ ಚಟ್ನಿ ಇರಬೇಕಾರೆ ನನಗೆ. ನಾನು ಕೊಬ್ಬರಿ ಚಟ್ನಿ ಮ್ಯಾಗ ಭಾಳ ಜೀವ ನಾನು. ಇದು ಆರೋಗ್ಯಕ್ಕೂ ಒಳ್ಳೇದ್ರಿ. ಆಮೇಲೆ ಕಡೆ ನಡಕ್ಕನ್ನು ಚಲೋ ರೀ ಇದು. ನಡ ನೋವು ಪಡ ನೋವು ಅಂತೀವಲ್ರಿ, ಇನ್ನೊಂದಿಷ್ಟು ಒಂದು ಡಬ್ಬಿ ಒಳಗೆ ಮಾಡಿ ಇಟ್ಕೊಂಡ್ಬಿಟ್ಟು ಹಸಿ ಕೊಬ್ಬರಿ ತಿಂದ್ರಂತ ಇನ್ನೂ ಟೇಸ್ಟ್ ರೀ. ನಮಗೆ ತಿನ್ನಂಗೆ ಆಗಂಗಿಲ್ಲ ರೀ ಹಂಗೆ ಕೊಬ್ಬರಿ. ಇದನ್ನು ಒಣದನ ಹಂಗೆ ತಿನ್ನಂಗೆ ಆಗಲ್ಲ ರೀ. ಬೆಲ್ಲ ಇದನ್ನು ತಿಂದ್ಬಿಟ್ರೆ ಚಲೋ ಅನಿಸ್ತೈತಿ. ಸ್ವಲ್ಪ ಬೆಚ್ಚ ಮಾಡಿ ಇದಕ್ಕೆಲ್ಲ ಬೆಳ್ಳುಳ್ಳಿ ಗಿಳ್ಳುಳ್ಳಿ ಸ್ವಲ್ಪ ಜಾಸ್ತಿ ಹಾಕಿ ಅರ್ದಿಟ್ಬಿಡ್ತೀನಿ ರೀ ನಾನು. ಈಗ ಇದನ್ನ ಸ್ವಲ್ಪ ಬೆಚ್ಚ ಮಾಡೋಣ ರೀ ಕೊಬ್ಬರಿನ. ಹ್ಞೂ ಇಲ್ಲಿ ಸ್ವಲ್ಪ ಇದು ಮಾಡಿದೆ ನೋಡಿರಿ, ಬೆಚ್ಚ ಮಾಡಿದೆ. ಕೆಂಪಾಗಿ ಹಂಗೆ ಬ್ಯಾಡ್ರಿ, ಸ್ವಲ್ಪ ಬೆಚ್ಚಗಾದ್ರೆ ಸಾಕು. ಅಷ್ಟು ಮಾಡಿ ಇಳಿಸಿದೆ ರೀ. ಈಗ ಈಗ ಶೇಂಗಾ ಏನು ಮಾಡೋಣಪ್ಪ ಅಂದ್ರೆ ಸ್ವಲ್ಪ ಹೊಡೆದು ಇವನ್ನೆಲ್ಲ ಸಿಪ್ಪಿ ತೆಗೆದು ಬಿಡೋಣ. ಹಸ್ ಮಾಡಿದಂದ್ರೆ ಹೋಗ್ಬಿಡ್ತೀವಿ, ಕೇರ್ತೀನಿ ರೀ. ಈಗ ಇದನ್ನೆಲ್ಲ ಹಿಂಗೆ ಹೊಡೆದು ಏನು ನೆಗಡಿಗೈತ್ರಿಪ್ಪ ನನಗಂಕರ್ ಗಂಟ್ಲನ್ನ ಹಿಡ್ದಂಗೆ ಆಗ್ಬಿಟ್ಟೈತೆ ನೋಡಿರಿ. ನೀರು ಒಂದು ಚೇಂಜ್ ಆದವು, ಹಾಗಾಗಿ ಸುಸ್ತಾಕತ್ಬಿಟ್ಟೈತಿ. ಇಲ್ಲಿ ನೋಡ್ರಿ ಕೊಬ್ಬರಿ ಚಟ್ನಿ ರೀ ಇದು. ಇದು ಶೇಂಗಾ ಚಟ್ನಿ ರೀ. ಒಂದು ಸ್ವಲ್ಪ ಹಾಕ್ಕೊಂಡು ಪುಟಾಣಿ ಹಾಕ್ಲಾರ್ದಂಗೆ ಅರಿದೆ ರೀ ನಾನು ಶೇಂಗಾ ಅಷ್ಟೇ ತೊಗೊಂಡು. ಇಲ್ಲಿ ನೋಡ್ರಿ ಹೆಂಗೆ ಆಗ್ಬಿಡ್ತದೆ, ಈ ಥರ ಮಿಜ್ಜೆ ಆಗ್ಬಿಡ್ತೀರಿ ಅದು. ಆಮೇಲೆ ಕಡೆ ಏನು ಮಾಡಿದೆ, ಉಳ್ದಂಥ ಶೇಂಗಾ ಒಳಗೆ ಪುಟಾಣಿ ಹಾಕಿದೆ. ಪುಟಾಣಿ ಹಾಕಿ ಅರಿದ್ಮೇಲೆ ಹಿಂಗಾತ. ಈಗ ಎರಡೂ ಕೂಡ ಇದನ್ನ ಮಿಕ್ಸ್ ಮಾಡಿಬಿಡ್ತೀನಿ ರೀ. ಮಿಕ್ಸ್ ಮಾಡಿ ಚಲೋ ಹೊತ್ನಾಗೆ ಎರಡೂ ಇದು ಆಗ್ಬೇಕ್ರಿ, ಕೂಡ್ಬೇಕಲ್ರಿ, ಹಂಗೆ ಮಿಕ್ಸ್ ಮಾಡಿ ಹಾಕಿಡ್ತೀನಿ ರೀ ಡಬ್ಬಿಗೆ. ಈಗ ಇಲ್ಲಿ ನೋಡಿರಿ ಮಿಕ್ಸ್ ಮಾಡಿದೆ. ಆಮೇಲೆ ಕಡೆ ಇದು ಅಗಸಿ ಚಟ್ನಿ ರೀ.
ಅಗಸಿ ಚಟ್ನಿ ರೀ ಇದು. ಇದನ್ನ ಒಂದು ಡಬ್ಬಿಗೆ ಹಾಕಿ ಎತ್ತಿ ಇಟ್ಬಿಡ್ತೀನಿ ರೀ. ನೋಡ್ರಿಪ್ಪ, ಇವತ್ತು ಸಂಕ್ರಮಣ ಸಲುವಾಗಿ ನಾನು ಇವತ್ತು ವಿಧ ವಿಧವಾದ ಚಟ್ನಿ ಮಾಡೀನಿ ರೀ, ಆಮೇಗಡೆ ರೊಟ್ಟಿ ಮಾಡೀನಿ ರೀ. ಇದೆಲ್ಲ ನಾಳೆ ಇನ್ನೂ <laughs> ನಾಳೆ ಮಾಡುವಂಥ ಅಡುಗೆಗೆಲ್ಲ ಆ್ಯಡ್ ಆಗತ್ತೆ ರೀ. ಆವಾಗ ನಾನು ಮತ್ತೆ ತೋರಿಸ್ತೀನಿ ರೀ, ನಾಳೆ ಇನ್ನೂ ಏನೇನು ಮಾಡ್ತೀನಿ ನಾನು ಅಂಥೇಳಿ ಅಂದ್ರಿ. ಸ್ವಲ್ಪ ಹಗುರಾಗಲಿ ಅನ್ನೋದಕ್ಕೆ ನಾನು ಇವತ್ತು ಒಂದಿಷ್ಟು ಅಡುಗೆ ಮಾಡಿಡಾತೀನಿ ರೀ. ಟಾಕಿ ಮ್ಯಾಗ ಇಟ್ಟೆ ರೀ, ಯಾಕಂದ್ರೆ ನಮ್ಮ ಮನೆಯೊಳಗೆ ಇರಿವಿ ಹತ್ತಿ ಬಿಡ್ತಾವೆ ರೀ, ಹಾಗಾಗಿ ಟಾಕಿ ಮ್ಯಾಗ ಇರಲಿ ಅಂತಂದು. ಇಲ್ಲಾದ್ರೆ ಇಡ ಗೋಡೆ ಬಿಟ್ಟಿಡ್ಬೇಕ್ರಿ ಅದನ್ನು ಟಾಕಿನೂ <laughs> ಇಟ್ನಿ ಅಂದ್ರೆ ಇರಿ ಹತ್ತಂಗಿಲ್ಲ ರೀ.
ಹ್ಞೂ ಹಾಂ.
ಸಾಲಿಗೆ ಹೋಗಿ ಬಂದ್ವಾ? ಅಪ್ಪ ಭಯ ಇದಕ್ಕೆ ಹೋಗ್ಯಾರ, ಕಾಮಿಡಿ ವಿಡಿಯೋ ಮಾಡಕ್ಕೆ ಬಂದಿಲ್ಲಮ್ಮ ಇನ್ನವ್ರು.
ಹ್ಞೂ.
ನನಗೆ ಇವ ತಲೆನೋವು ಥಂಡಿ ಬರಾಕತ್ ಬಿಡೈತಿ ಇವತ್ತು. ಇವತ್ತು ಫುಲ್ ಥಂಡಿ ನನಗೆ. ನಾ ಕಸ ಹೊಡಿತೀನಿ, ಬಾಂಡೆ ತಿಕ್ಕಮ್ಮ ನೀನು ಒಂದಿಷ್ಟು ಅವನ್ನ.
ನಾನೇ ಹೊಡೆ ತಿಕ್ತೀನಿ ಬಿಡಿ.
ಹಾಂ, ಬೇಡ ಬೇಡ, ಕಸ ಹೊಡಿತೀನಿ ನಾನು.
ನನ್ ಕ
ನಾ ಕಸ ಹೊಡಿತೀನಿ, ನೀ ಬಾಂಡೆ ಅಷ್ಟ ತಿಕ್ಕ.
ಹಾಂ ಹಾಂ.
ಮತ್ತು ಪಾಪ ಅದು ಅಲ್ಲಿದ್ದ ನಡ್ಕೊಂತ ಬಂದು ಮತ್ತೆ ಮಾಡ್ಕೊಂತ ಕುಂದಿರ್ತಾ ಅನ್ನಕ್ಕೆ ಬೇಡ. ನಾ ಕಸ ಹೊಡ್ಕೊಂತ ಬರ್ತೀನಿ. ಕಸ ಹೊಡೆದು ನಾ ದೇವ್ರ ದೀಪ ಹಚ್ತೀನಿ, ನೀನು ಅವ್ನ ಬಾಂಡೆ ತಿಕ್ಕುಡ ಹಾಕಿ ಅವನ್ನ.
ಹಾಂ.
ಹ್ಞೂ ಹಸಿಪ ಕಾಮಿಡಿ ವಿಡಿಯೋ ಮಾಡಿದ್ರೆ ಹೌದನಾ? ಆಪಾರ ಬರಾಕತ್ತಾರ ಬರಾಕತ್ತಾರ. ಒಂದು ಸ್ವಲ್ಪ ಕೈಕಾಲು ಮಕ ತಕೊಂದಿಲ್ಲಪ್ಪ ನೀನು?
ತಕೊಂಡೆ.
ತಕೊಂಡ್ಯಾ? ಹಾಂ, ಬಂದು ಊಟ ಮಾಡಕತ್ತಾನ್ರಿ ಅವ. ಅರ್ಷಿಯ ಹಾಕಿಟ್ಟು ನೋಡಮ್ಮ. ಹಾರಿಪ ಬಂದ್ರಿ ಅಮ್ಮ?
ಹ್ಮ್ ಬಂದೆ.
ಹ್ಞೂ, ಇಬ್ಬರು ಕೂಡಿ ಬಂಡೆ ತೊಳಕತ್ತಾರ ಅವರು. ನಾನು ಕಸ ಹೊಡೆದೆ ಈಗ ದೇವ್ರ ದೀಪ ಹಚ್ಲನ್ವ ನಾನು.
ಹಾ.
ಓದಕ್ಕೆ ಹೋಗಿ ಬರ್ರಿ ನೀವು.
ಬಾಂಡೆ ತಿಕ್ಕಿ.
ಹಾಂ, ಹೋಗಿ ಬರ್ರಿ. ಈಗ ನೋಡ್ರಿ, ನಾನು ಹೋಗಿ ಮನೆಯೊಳಗೆಲ್ಲ ದೇವ್ರ ದೀಪ ಹಚ್ಚಿದೆ, ಎಲ್ಲ ಒಬ್ಬನ ಹಾಕಿದೆ. ಮತ್ತು ದರ್ಗಾಕ್ಕೆ ಹೋಗಿ ಬಂದೆ ರೀ. ಆಕೆ ಅರ್ಶಿನ ಸಾಲಿ ವರ್ಬಿ ಎಲ್ಲ ಒಕ್ಕೊಂದನ್ರಿ ಒಗೆದು ಇಟ್ಕೊಂಡು ಆಮೇಲೆ ಕಡೆ ಓದಾಕೆ ಹೋದ್ರಿ ಆಕಿ. ಆರಿಫನು ಹೋಗ್ಯಾಳ್ರಿ, ಅರ್ಶಿಯ ಹೋಗ್ಯಾಕತ್ತಾನ್ರಿ. ಇನ್ನು ಚಾ ಸ್ವಲ್ಪ ಬಿಸಿ ಮಾಡ್ಕೊಂಡು ತೊಗೊಂಡು ಹೋಗನ್ರಿ ಅಮ್ಮಾಗ. ಈಗ ಮಾಡಿದ್ರೆ ನನ್ನ ಗಂಟ್ಲ ಕೆಬ್ರ ಸಾಕದೈತಿ ಅಂತ ಅಂದು ಅದನ್ನ ಇನ್ನೊಂದು ಸ್ವಲ್ಪ ಬಿಸಿ ಮಾಡ್ಕೊಂಡು ತೊಗೊಂಡು ಹೋಗ್ತೀನಿ ರೀ. ಮತ್ತು ನಾ ಕುಡಿಯೋ ಮಟ್ಟ ತಣ್ಣಗಾಗ್ಬಿಟ್ಟಿರ್ತೈತಿ ರೀ ಅದು. ಇಲ್ಲಿ ಚಾ ತೊಗೊಂಬಂದೆ ನಾನು.
ಆ ಇದು ಇಡಂಗಿಲ್ಲ, ಏನದು ಈಗ ಕಡ್ದ ಕೊಡ್ಬೇಕು ನಸೀಬ.
ಅಮ್ಮ ಮೀನ ಕಡೆಯಕತ್ತಾರ್ರಿ. ಚಾ ತಗೋ
ಈಗ ಮೊದಲು ಹಂಗ ಒಯ್ತಿದ್ರು.
ಚಾ ಕೊಟ್ಟ ಅಮ್ಮಾಗ ಮನೆಗೆ ಬಂದೆ ನಾನು. ಏನು ಮಾಡಾಕತ್ತೀವ ಇಲ್ಲಿ? ನಾನು ಮೆಣ್ಸಿನ್ಕಾಯಿ ಇಟ್ಟಾಡ್ರಿ, ಮೆಣ್ಸಿನ್ಕಾಯಿ ತುಂಬಿಸೋಸಮ್ಮ ಅಂತಂದು.
ಮೂಲಂಗಿ ಪಲ್ಯ, ಏ ಮೂಲಂಗಿ ಪಲ್ಯ, ಮೆಂತ್ಯ ಪಲ್ಯ ಮಾಡತ್ತೀನಿ.
ಮೆಂತ್ಯ ಸೊಪ್ಪು ಅಮ್ಮ ಸೋಸಿಟ್ಟಿದ್ರಿ ಇವತ್ತು ಮೆಂತ್ಯ ರೀ.
ಹಾ.
ನಮ್ಮ ಮನೆಯವರು ಸೊಪ್ಪು ತೊಗೊಂಬಂದಂದ್ರೆ ಹೊತ್ಕೊಂಬಂದ್ಬಿಡ್ತಾರೆ ಜಗ್ಗಷ್ಟು. ಇವನು ಸೋಸ್ಕೊಡ್ಲ್ಯಾವ ಇವನು ಹಸಿ ಮೆಣ್ಸಿನ್ಕಾಯಿ ಚಟ್ನಿ ಆಗೈತ್ರಿ, ಇವನು ಸೋಸ್ ಅಂತಾಳ್ರಿಪ್ಪ.
ಹಾ.
ಇಲ್ಲಿ ಯಾರಿಪ್ಪ ಅಡ್ಗೆ ಮಾಡಕತ್ತಾಳ್ರಿ, ಮೆಣ್ಸಿನ್ಕಾಯಿ ಚಟ್ನಿ ಹರಿಯಾಕತ್ತಾಳ್ರಿ. ಐತ್ರಿ ಇನ್ನೊಂದು ಸ್ವಲ್ಪ ಆದ್ರೆ ಮತ್ತು ನಾಳೆ ನನಗೆ Sankranti ಸ್ಪೆಷಲ್ ಮಾಡಾಕಿದ್ದೀನಿ ರೀ ನಾನು. ಹಾಗಾಗಿ ಸ್ವಲ್ಪ ಎಲ್ಲ ಬೆಳ್ಳುಳ್ಳಿ ಗಿಳ್ಳುಳ್ಳಿ ಎಲ್ಲ ಹಾಕಿ ಮಸ್ತ್ ಪಲ್ಯ ಅಂತ ಘಮ ಘಮ ಅನ್ಬೇಕು ನೋಡುವ, ಹಂಗೆ ಮಾಡಂತೇನು ರೀ. ಹ್ಞೂ ಅಂತ ಅಂದ ಹರಿಯಾಕತ್ತಾಳ್ರಿ ಆಕಿ. ಉಳ್ಳಾಗಡ್ಡಿ ತೊಗೊಂಬರ್ತೀನ, ಇದ್ದದ್ದೆಲ್ಲ ಉಳ್ಳಾಗಡ್ಡಿ ಹೆಚ್ಚಿಟ್ಕೊಂಬಿಟ್ಟಾನ್ರಿ.
ಹ್ಮ್.
ಈಗ ಉಳ್ಳಾಗಡ್ಡಿ ಆಗ್ಯಾವ, ತೊಗೊಂಬರ್ತೀನಿ ತಗೋ.
ಉಳ್ಳಾಗಡ್ಡಿ.
ಹಾಂ, ಹೋಗ್ಬರ್ತೀನಿ ಈಗ ಅಂಗಡಿಗೆ.
ಹಾ.
ಹಂಗೆ ಗುಳಿಗೆ ತೊಗೊಂಬರ್ತೀನಿ, ಡಾಕ್ಟ್ರ್ ಇರಲ್ಲ ಅಂದ್ರೆ ಅಲ್ಲಿ.
ಹ್ಮ್.
ಈಗ ಹೋಗಿ ಬಂದೆ ನಾನು ಅಂಗಡಿಗೆ ಹೋಗಿ ಉಳ್ಳಾಗಡ್ಡಿ ತೊಗೊಂಬಂದೆ. ಇಪ್ಪತ್ತು ರೂಪಾಯಿ ಕೆ ಜಿ ಇದ್ದರು ಉಳ್ಳಾಗಡ್ಡಿ. ನಾ ಒಂದು ಎರಡು ಕೆ ಜಿ ಉಳ್ಳಾಗಡ್ಡಿ, ಹಸೆಕಾಯಿ. ಈಗ ಅರಿ ಪರ್ಯಾಕತ್ತಾಡ್ರಿ ಹಸೆಕಾಯಿ. ಹಸೆಕಾಯಿ ಇದ್ದಿಲ್ಲ ಮತ್ತು ಮನೆ ಒಳಗೆ ಅವಾದ ಬಂದ್ರೆ ಉಪ್ಪಿಟ್ಟು ಗಿಪ್ಪಿಟ್ಟಿಗೆ ಹಾಕಾಕ, ಅದಕ್ಕೆ ಅವ್ನು ತೊಗೊಂಬಂದೆ. ಮತ್ತು ನಿಂಬೆಹಣ್ಣು ಒಗ್ಗರಣೆ ಅನ್ನಕ್ಕೆ ಪಗ್ಗರಣೆ ಅನ್ನಕ್ಕೆ ಹಾಕ್ತಿರ್ತಾವೆ ಹುಡುಗರು. ಮತ್ತು ಒಂದು ಹತ್ತು ರೂಪಾಯ್ದು ನಿಂಬೆಹಣ್ಣು ತೊಗೊಂಬಂದೆ ರೀ. ಇಲ್ಲಿ ಬುಟ್ಟಿ ಹಚ್ಚಿಬಿಟ್ಟಿರ್ತಾರೆ ನಿಂಬೆಹಣ್ಣಿನ ರೀ. ಹತ್ತು ರೂಪಾಯಿಕಂದ್ರೆ ಇಷ್ಟು ಹಾಕೊಂಡ ಬಂದಿರ್ತಾರೆ, ಇಪ್ಪತ್ತು ರೂಪಾಯಿಕಂದ್ರೆ ಇದಕ್ಕಿಂತ ಜಾಸ್ತಿ ಬಂದಿರ್ತಾರೆ ರೀ. ನಾನು ಹತ್ತು ರೂಪಾಯ್ದು ಅಷ್ಟೇ ತೊಗೊಂಬಂದೀನಿ ರೀ. ಈಗ ಆಮೇಲೆ ಕಡೆ ಒಂದು ಪಾವು ಕೆ ಜಿ ಮೆಣಸಿನ್ಕಾಯಿ, ತರಕಾರಿ ಅಂತೂ ನೀನು ಜಗ್ಗ ತೊಗೊಂಬಂದಾರ ನಮ್ಮ ಮನೆಯವ್ರು. ಹಂಗಾಗಿ ಮೆಣಸಿನ್ಕಾಯಿ, ಉಳ್ಳಾಗಡ್ಡಿ ಅದಷ್ಟು ತೊಗೊಂಡು ಬಂದೆ. ಏನಾತ್ವ ನಿನ್ನ ಪಲ್ಯ ಆತ ಮಾಡಕತ್ತೆ ನೋಡಿ.
ಮಾಡಕ್
ಸಾರು ಅದಿರಲ್ಲ ಅಂದ್ರೆ ಏನಾರ ಒಂದಿಟ್ಟು ಉಳ್ಳಾಗಡ್ಡಿ ಸಾರ ಮಾಡವ, ಬ್ಯಾಳಿಗಿಳಿ ಏನು ಹಾಕ್ಬೇಡ.
ಹಾ, ಸಾರ ಐತಿ.
ಆಯ್ತದಿಲ್ಲ, ಹಾಕತ್ತಿದಿಲ್ಲ, ಆಗ್ಲ ಅಂದ್ರೆ ಒಂದಿಟ್ಟು ಉಳ್ಳಾಗಡ್ಡಿ ಸಾರು ಮಾಡಿಬಿಡ್ರಿ.
ಹಾಕೈತೆ. ಹಾ,
ಹ್ಞೂ ನಾನು ಅಂಗಡಿಗಿಂತ ಬಂದು ಇವತ್ತು ಸಂಜೆ ಮುಂದೆ ಹಾಕ್ಯಣದು ಬುರ್ಕಾನ ಬಿಚ್ಚಿಲ್ರಿ ನಾನು. ಬುರ್ಕಾದ ಮ್ಯಾಗ ಅದನ್ನ ಥಂಡಿ ಒಂದು ಬರಾಕೈತೆ, ಇದನ್ನ ಹಾಕೊಂಡ್ರೆ ಬೆಚ್ಚ ಅನ್ಸಕತೈತ್ರಿ. ಮತ್ತು ಉಳ್ಳಾಗಡ್ಡಿ ತೊಗೊಂಬಂದು ಎಲ್ಲ ಇವನ್ನೆಲ್ಲ ಸ್ವಚ್ಛ ಮಾಡಿದೆ. ಇವತ್ತೆಲ್ಲ ರಾತ್ರಿ ಅಡುಗೆ ಅರಿಪನ ಮಾಡ್ಯಾಡ್ರಿ, ಅನ್ನ ಪಲ್ಯ ಗಿಲ್ಯ ಎಲ್ಲ. ರೊಟ್ಟಿ ಮಧ್ಯಾಹ್ನ ಮಾಡಿದ್ವು ಅದವ್ರಿಪ್ಪ, ಮಾಡಂಗಿಲ್ಲ ಈಗ ರೊಟ್ಟಿ ಏನ್ರಿ. ನಾನು ಸಾರು ಬಿಸಿ ಮಾಡಿ ಹಾಕೊಟ್ಬಿಟ್ರೆ ನೆಂದು ಬಿಡ್ತಾವ್ರಿ, ಅಮ್ಮಗೆ ಚಲೋ ಅನ್ಸೈತ್ರಿ. ಅವ್ರು ಊಟ ಮಾಡ್ತೀವಿ ರೊಟ್ಟಿ ಅಂತಂದ್ರೆ ಹಂಗೆ ಹಾಕ್ಕೊಡ್ತೀನಿ ರೀ ಅವ್ರಿಗೆ. ನಾನು ಸುಸ್ತಾಗೈತ್ರಿಪ್ಪ ಇವತ್ತು, ಏನು ಮಾಡ್ಬ ಬಾಯಿಗಂತ ಏನೇನು ಟೇಸ್ಟ್ ಬರಲ್ತು, ಹಂಗೆ ಆಗ್ಬಿಟ್ಟೈತ್ರಿ ಬಾಯಿ ಇವತ್ತು ನಂದು. ನಮ್ಮ ಮರ್ಷಿ ಅಂದ ಅಲ್ಲೇ ಊಟ ಆತೇನ್ರಿ. ಅವು ಬಾಂಡೆ ಎತ್ತಿ ಇಟ್ಬಿಡಮ್ಮ, ಒಂದು ಬುಟ್ಟಿ ಖಾಲಿ ಮಾಡೋನ್, ಬಂಡೆ ತಿಕ್ಕೆ ಬಂದಾರ ಹಂಗೆ ಇಟ್ರ ಅವನ್ನ ಖಾಲಿ ಮಾಡ್ರಿ ಅವನ್ನ.
ನಾಳೆ ಹುಬ್ಳಿಗೆ ಹೋಗೋಣ.
ಹಾಂ, ಹುಬ್ಳಿಗೆ ಇವ ಇವತ್ತಿಂದ ಅಷ್ಟು ನೋಡ್ಕೊರ ತಾಯಿ, ನಾಳೆ ಮಟ ಮತ್ತೆ ನೋಡೋಣಂತ.
ಹುಬ್ಳಿಗೆ. ನಂದು ಬರ್ತಡೇ ಐತಲ್ಲ, ಅದಕ್ಕೆ ಹೋಗೋಣ.
ಒಂದು ಬರ್ತಡೇ ಸಂಬಂಧಕ್ಕೆ ಈಗ ಒಂದು ಸಾವಿರ ರೂಪಾಯಿ ಹಾಕ್ಯಾರ್ರಿ, ಅದಕ್ಕೆ ಹಂಗಾಗಿ ಒದ್ದಾಡಕತ್ ಬಿಟ್ಟಾಡ್ರಿ ಈಕಿ ಚಟಪಟ ಚಟಪಟ. ಐನೂರು ರೂಪಾಯಿ ಇವ್ರು ಹಾಕ್ಯಾರ್ರಿ ನಮ್ಮ ದಾವಣಗೆರೆ ಮೇಡಮ್ ಅವ್ರಿ, ಶೋಭಾ ಮೇಡಮ್ ಅವ್ರು. ಹ್ಞೂ ಇವಾಗ ನೋಡ್ರಿ ಮನೆಗೆ ಬಂದಿರಿ ನಾವು. ಆರಿಪ್ಪ ಎಲ್ಲ ತೊಳೆದು ಹಿಡಾಕತ್ತಾಳ್ರಿ ಅವನ್ನ. ಒಳಗಿಡ್ಲವ ನಾ ಇವನ್ನ ಎತ್ತೀವಿ.
ಹಾ.
ಹಾಂ, ಮತ್ತು ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೊಂದು ಲೈಕ್ ಕೊಡೋದು ಮರ್ಯಾಕೆ ಹೋಗಬೇಡ್ರಿ.
ನಮ್ ಲೈಕ್ ಮಾಡ್ರಿ.
ಮತ್ತು ಯಾರು ಹೊಸ್ದಾಗಿ ನೋಡಾಕತ್ತೀರಿ Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೋಣ ನೆಕ್ಸ್ಟ್ vlog ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.
ಜೈ ಭಾರತ್, ಜೈ ಕರ್ನಾಟಕ.